ಶುಕ್ರವಾರ ಯಯ್ಯಾಡಿ ಕೈಗಾರಿಕಾ ಪ್ರದೇಶದಲ್ಲಿ ಕೆಎಸ್‌ಎಂಸಿಎ ಜಿಲ್ಲಾ ಶಾಖಾ ಸ್ಥಳಾಂತರಿತ ಕಚೇರಿಯನ್ನು ಉದ್ಘಾಟಿಸಿದ ಬಳಿಕ Karnataka State Marketing Communication and Advertising ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸತೀಶ್ ಕೃಷ್ಣ ಸೈಲ್ ಮಾತನಾಡುತ್ತಿದ್ದರು. ಪಿಡಬ್ಲ್ಯೂಡಿ, ನೀರಾವರಿ, ನಗರ ಸ್ಥಳೀಯ ಸಂಸ್ಥೆಗಳು ಸೇರಿದಂತೆ ವಿವಿಧ ಇಲಾಖೆಗಳಿಂದ ಬಾಕಿ ಬರಬೇಕಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೂ ತರಲಾಗಿದೆ. ಮುದ್ರಣ ಮಾಧ್ಯಮಗಳ ವಿಷಯದಲ್ಲಿ ಐಎನ್ಎಸ್ ನಿಯಮದ ಪ್ರಕಾರ ಜಾಹೀರಾತು ಹಾಕಿದ ಅರವತ್ತು ದಿನಗಳ ಒಳಗೆ ಪಾವತಿ ಮಾಡುವ ಕೆಲಸವನ್ನು ಸಂಸ್ಥೆ ಮಾಡುತ್ತಿದೆ. ಬಾಕಿ ಉಳಿಕೆ ಮೊತ್ತ ಸಿಕ್ಕರೆ ಮಾಧ್ಯಮಗಳಿಗೆ ಜಾಹೀರಾತು ನೀಡುವ ಸಮಯದಲ್ಲಿ ಸಂಸ್ಥೆ ಪಡೆಯುತ್ತಿರುವ ಕಮಿಷನ್ ಪ್ರಮಾಣವನ್ನು ಮತ್ತಷ್ಟು ಇಳಿಕೆ ಮಾಡುತ್ತೇವೆ ಎಂದರು. ಕೆಎಸ್‌ಎಂಸಿಎ ರಾಜ್ಯದಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ಕಚೇರಿಗಳನ್ನು ಹೊಂದಿದ್ದು, ಈಗಾಗಲೇ ಸ್ವಂತ ನಿವೇಶನಗಳನ್ನು ಡಿಸೆಂಬರ್ ಅಂತ್ಯದೊಳಗೆ ಎಲ್ಲಾ ಕಡೆ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಂಸಿಎ ಭವನ ಹೆಸರಿನಲ್ಲಿ ಸ್ವಂತ ಕಚೇರಿಗಳನ್ನು ಹೊಂದಲು ಉದ್ದೇಶಿಸಲಾಗಿದೆ. ಮಂಗಳೂರಿನ ಕಾವೂರಿನಲ್ಲಿ ಹದಿನಾಲ್ಕು ಸೆಂಟ್ಸ್ ಜಾಗವನ್ನು ಈಗಾಗಲೇ ಕಾಯ್ದಿರಿಸಲಾಗಿದೆ. ಹೊಸದಿಲ್ಲಿ, ಮುಂಬೈ ಮತ್ತು ಜೈಪುರದಲ್ಲಿಯೂ ಕಚೇರಿಗಳನ್ನು ಹೊಂದಿದೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಇತರ ಜಿಲ್ಲೆಗಳಲ್ಲೂ ಶಾಖೆಯನ್ನು ವಿಸ್ತರಿಸುವ ಗುರಿ ಹೊಂದಲಾಗಿದೆ ಎಂದರು.
ಕಮಿಟಿಯನ್ನು ಬೆಳೆಸಲಿಕ್ಕೆ ಮತ್ತು ಪತ್ರಿಕಾೋದ್ಯಮ ಒಟ್ಟಿಗೆ ಮತ್ತು ನಾವು ಮಾಡುವಂಥ ಎಲ್ಲ ಅದರ್ ಆ್ಯಕ್ಟಿವಿಟೀಸನ್ನು ಮಾಡಲಿಕ್ಕೂ ಒಳ್ಳೆಯದಾಗ್ತದೆ. ಈಗ ನಾವು ಮತ್ತೊಂದು ಅಂದರೆ ಹೇಳಿದರೆ, ನಾವು ಡಿಜಿಟಲೈಸೇಷನ್ ಮಾಡಲಿಕ್ಕೂ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದ ಮುಂದೆ ಅದನ್ನು ಪ್ರಸ್ತಾವನೆಯನ್ನು ಇಟ್ಟಿದ್ದೇವೆ. ಮತ್ತು ಜೈಪುರ್, ದಿಲ್ಲಿ, ಮುಂಬೈ ಈ ಮೂರು ಕಡೆಗೂ ಹೋಗಿ ನಮ್ಮ ಸಂಸ್ಥೆಯನ್ನು ಬೆಳೆಸಲಿಕ್ಕೆ already we have plan and we have succeeded also. ಅಂದರೆ ನಮಗೆ ಕೆಲಸಗಳು ಬರ್ತಾ ಇದ್ದಾವೆ. ಮುಂಬೈಯಲ್ಲಿ, ಮಹಾರಾಷ್ಟ್ರದಲ್ಲೂ ನಮ್ಮದು ಓನ್ ಬಿಲ್ಡಿಂಗಲ್ಲಿ ನಾವು ಮಾಡ್ತಾ ಇದ್ದೇವೆ.
ಕೆಎಸ್‌ಎಂಸಿಎ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ಅತೀಕುಲ್ಲಾ ಶರೀಫ್, ಉಪಪ್ರಧಾನ ವ್ಯವಸ್ಥಾಪಕ ಪಿಎಸ್ ನಂದೀಶ್ ಮತ್ತಿತರರು ಉಪಸ್ಥಿತರಿದ್ದರು.